ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ನಮ್ಮ ಶರೀರದಲ್ಲಿ ಇರುವಂಥ ಏಳು ಚಕ್ರಗಳಲ್ಲಿ ಕೊನೆಯದಾದ ಅತ್ಯಂತ ಮಹತ್ತರವಾದ ಸಹಸ್ರಾರ ಚಕ್ರದ ಬಗ್ಗೆ ಮಾತನಾಡ್ತೇನೆ. ಈ ಸಹಸ್ರಾರ ಚಕ್ರ ಅನ್ನುವಂಥದ್ದು ನಮ್ಮ ಶರೀರದ ಶಿರೋಭಾಗದ ಮೇಲುಗಡೆ, ಅಂದರೆ ಇಲ್ಲಿ ಬ್ರಹ್ಮರಂಧ್ರ ಅಂತಕ್ಕಂಥದ್ದು ಇರುತ್ತೆ ಪ್ರತಿಯೊಬ್ಬರಿಗೂ. ಆ ಬ್ರಹ್ಮರಂಧ್ರದಲ್ಲಿ ಸ್ಥಿತವಾಗಿರುವಂಥದ್ದು, ಕಿರೀಟದೋಪಾದಿಯಲ್ಲಿ ಇರುವಂಥ ಚಕ್ರ ಆಗಿರೋದ್ರಿಂದ ಇದನ್ನು ಕ್ರೌನ್ ಸೆಂಟರ್ ಅಂತ ಕೂಡ ಕರೆದಿದ್ದಾರೆ. ಈ ಸಹಸ್ರಾರ ಚಕ್ರವನ್ನು ಕ್ರೌನ್ ಸೆಂಟರ್ ಅಂತ ಕರೆದಿದ್ದಾರೆ. ಇದು ಬಹಳ ಮಹತ್ವಪೂರ್ಣವಾದ್ದು. ಯಾಕೆ ಅಂತಂದರೆ ಇದರಿಂದ ಅನೇಕ ಜನ ಯೋಗಿಗಳು, ಮಹರ್ಷಿಗಳು, ಮಹಾನುಭಾವರುಗಳು ನಮ್ಮ ದೇಶದಲ್ಲಿ ಇದರ ಪರಿಣಾಮದಿಂದ ಅವರು ಉದ್ಧಾರ ಆಗೋದಲ್ಲದೆ ಅನೇಕ ಜನರನ್ನು, ಸಹಸ್ರಾರು ಜನರನ್ನು ಉದ್ಧಾರ ಮಾಡಿದ್ದಾರೆ. ಈ ಸಹಸ್ರಾರ ಚಕ್ರದ ಪದನೇ ನಮಗೆ ಇದರ ವ್ಯಾಪ್ತಿಯನ್ನು ತಿಳಿಸುತ್ತೆ. ಸಹಸ್ರಾರ ಅಂದರೆ, ಸಹಸ್ರ ಅಂದರೆ ಸಾವಿರ, ಅಂದರೆ ಅನಂತವಾದ್ದು, ಅಂದರೆ ಒಂದು ಎಲ್ಲೇ ಇಲ್ಲದ್ದು, ಇದು ಆದಿ ಮಧ್ಯೆ ಇಲ್ಲದೆ ಇರತಕ್ಕಂಥ ಅಪರಿಮಿತವಾದಂಥ ಬೃಹತ್ತಾದ ಅತ್ಯಂತ ಪರಿಣಾಮಕಾರಿಯಾದ ಚಕ್ರ. ಈ ಚಕ್ರ ನಮಗೆ ತುಂಬ ಉತ್ತಮವಾದಂಥ ಸಂದೇಶಗಳನ್ನು ಪಡೆದು ಮನುಷ್ಯರನ್ನು ಉದ್ಧರಿಸೋದಕ್ಕೆ ಇದು ಕೆಲಸ ಮಾಡುತ್ತೆ. ಇಂಥ ಚಕ್ರದ ಪರಿಣಾಮದಿಂದ ನಾವು ಅನಂತವಾದದ್ದನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಈ ಚಕ್ರ ಸುಸ್ಥಿತಿಯಲ್ಲಿದೆ. ಈ ಚಕ್ರದ ಪರಿಣಾಮವನ್ನು ನಾವು ಅತ್ಯಂತ ಉತ್ತಮವಾಗಿ ಪಡೆದಿದ್ದೀವಿ ಅಂದರೆ ಅವನು ಒಬ್ಬ ಮಹಾನುಭಾವ. ನಮ್ಮ ದೇಶದಲ್ಲಿ ಆಗಿ ಹೋಗಿರುವಂಥ ಅನೇಕ ಜನ ಮಹಾನುಭಾವರು, ತ್ರಿಮತಾಚಾರ್ಯರು, ಆದಿಗುರು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಅವರ ಪರಂಪರೆಯಲ್ಲಿ ಈ ಮೂರು ತತ್ವಗಳನ್ನು ಅನುಸರಿಸಿ ಬಂದಂಥ ಅನೇಕ ಜನ ಮಹಾನುಭಾವರುಗಳು ಈ ಸಹಸ್ರಾರ ಚಕ್ರದಿಂದನೇ ಪ್ರೇರೇಪಿತರಾಗಿ ಅವರು ಉದ್ಧಾರ ಆಗಿದ್ದಲ್ಲದೆ, ಮೋಕ್ಷವನ್ನು ಪಡೆದಿದ್ದಲ್ಲದೆ ಅನೇಕ ಜನರನ್ನು ಆ ದಾರಿಯಲ್ಲಿ ಬರುವಂತೆ ಪ್ರೇರೇಪಿಸಿರುವಂಥ ಒಂದು ಚಕ್ರ ಈ ಸಹಸ್ರಾರ ಚಕ್ರ. ಇಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಇತರೆ ಎಲ್ಲ ಚಕ್ರಗಳಿಂದ, ಇತರೆ ಆರು ಚಕ್ರಗಳು ಏನಿದೆ ನಮ್ಮ ಶರೀರದಲ್ಲಿ, ಅವುಗಳಿಂದ ಹೊರಬರುವಂಥ ಬೆಳಕಿಗಿಂತ ಅತಿ ಹೆಚ್ಚಿನ ಅಪರಿಮಿತವಾದಂಥ ಬೆಳಕನ್ನು ಇದು ಸಾದರಪಡಿಸುವಂಥದ್ದು. ಇದರ ಬಣ್ಣವೇ ಬೆಳಕು, ಬಿಳಿ ಬಣ್ಣ ಅಂತ ಹೇಳಿದ್ದಾರೆ. ಬೆಳಕಿನ ಬಣ್ಣ, ಬೆಳಕು ಅಂದರೆ ಬಿಳಿದೆ. ಆ ಬಿಳಿಯದಾದ ಬಣ್ಣವನ್ನು ಹೊಂದಿರುವಂಥ ಈ ಚಕ್ರ ನಮ್ಮ ಮಾನಸಿಕವಾಗಿ ನಮಗೆ ಆದಿತತ್ವವನ್ನು, ಆದಿ ಅಂದರೆ ಮೊಟ್ಟ ಮೊದಲನೆಯದು ಆದಿತತ್ವ, ಆ ಆದಿತತ್ವವನ್ನು ಅಂದರೆ ಸೃಷ್ಟಿಯ ಮೂಲವನ್ನು, ಆದಿ ಅಂದರೆ ಸೃಷ್ಟಿ, ಆ ಸೃಷ್ಟಿಯ ಮೂಲವನ್ನು ನಾವು ಪಡ್ಕೊಳ್ಳೋದಕ್ಕೆ, ಅದರ ಬಗ್ಗೆ ಜಾಗೃತಿಯನ್ನು ಪಡೆಯೋದಕ್ಕೆ ನಮಗೆ ಇದು ಸಹಾಯ ಮಾಡುವಂಥ ಒಂದು ಚಕ್ರ. ಇದನ್ನು ಪರಮಪ್ರಜ್ಞೆಯನ್ನು ಕೊಡತಕ್ಕಂಥ ಮನುಷ್ಯನಿಗೆ, ಸಾಮಾನ್ಯ ಪ್ರಜ್ಞೆ ಅಲ್ಲ, ಪರಮಪ್ರಜ್ಞೆಯನ್ನು ಕೊಡತಕ್ಕಂಥ ಒಂದು ಅಂಶ ಕೂಡ ಈ ಚಕ್ರದಿಂದ ಸಾಧಿಸೋದಕ್ಕೆ ಸಾಧ್ಯ ಇದೆ. ಆಮೇಲೆ ಈ ಸಹಸ್ರಾರ ಚಕ್ರದಿಂದ ನಾವು ಪಡೆಯುವಂಥ ಸಂದೇಶಗಳು ಎಂಥದ್ದು ಅಂತಂದರೆ, ಪರಮಾತ್ಮನನ್ನು ಮತ್ತು ಈ ನಮ್ಮೊಳಗಿರ್ತಕ್ಕಂಥ ಆತ್ಮವನ್ನು ಎರಡನ್ನೂ ಒಂದೇ, ಪರಮಾತ್ಮ ಮತ್ತು ಜೀವಾತ್ಮ ಎರಡೂ ಒಂದೇ ಅನ್ನುವಂಥ ಭಾವನೆಯವರೆಗೆ ನಾವು ತಲುಪೋದಕ್ಕೆ ಸಾಧ್ಯ ಆಗೋದು ಈ ಸಹಸ್ರಾರ ಚಕ್ರದ ಪರಿಣಾಮದಿಂದ. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ನಮಗೆ ಪರಮಾತ್ಮ ಬೇರೆ ಅಲ್ಲ, ನಮ್ಮೊಳಗಿರ್ತಕ್ಕಂಥ ಜೀವಾತ್ಮ ಬೇರೆ ಅಲ್ಲ. ಈ ಜೀವಾತ್ಮನನ್ನು ಪಳಗಿಸಿ ಪಳಗಿಸಿ ಹಲವಾರು ವಿಧಾನಗಳಿದೆ ಪಳಗಿಸೋದಕ್ಕೆ, ಅವುಗಳ ಮೂಲಕ ನಾವು ಆ ಪ್ರಜ್ಞೆಯನ್ನು ಪಡೆಯಬಹುದು. ಜೀವಾತ್ಮ ಪಡೆಯತಕ್ಕಂಥ ಪ್ರಜ್ಞೆ ಸಹಸ್ರಾರ ಚಕ್ರದಲ್ಲಿ ಆದಿಶಿವನನ್ನು ತಲುಪುವಂಥವರೆಗೆ ಇದು ಸಾಧ್ಯ ಆಗುತ್ತೆ. ಸಹಸ್ರಾರ ಚಕ್ರದಲ್ಲಿ ಇರ್ತಕ್ಕಂಥ ಆದಿಶಿವ, ಮೂಲಾಧಾರ ಚಕ್ರದಲ್ಲಿ ಶಕ್ತಿ ಇದ್ದಾರೆ, ಸಹಸ್ರಾರ ಚಕ್ರದಲ್ಲಿ ಶಿವ ಇದ್ದಾನೆ. ಶಕ್ತಿ ಮತ್ತು ಶಿವ ಈ ನಡುವೆ ಇರತಕ್ಕಂಥ ಒಂದು ಅನೇಕ ಚಕ್ರಗಳ ಪರಿಣಾಮ, ಇನ್ನು ಐದು ಚಕ್ರಗಳು ಏನಿದೆ ಆ ಚಕ್ರಗಳ ಪರಿಣಾಮವನ್ನು ನಾವು ತಿಳ್ಕೊಳ್ಳೋದ್ರ ಮೂಲಕ ಇದು ನಮ್ಮ ಇತಿಮಿತಿಗಳನ್ನೇ ದಾಟಿಸುತ್ತೆ. ಆ ಇತಿಮಿತಿಗಳನ್ನು ದಾಟಿದಾಗ ನಾವು ಪರಮಾತ್ಮನ ಸಾಯುಜ್ಯವನ್ನು ಪಡೆಯುವವರೆಗೆ, ಪರಮಾತ್ಮನ ತತ್ವವನ್ನು ತಿಳಿಯೋವರೆಗೆ ನಾವು ಬೆಳವಣಿಗೆ ಆಗೋದಕ್ಕೆ ಸಾಧ್ಯ ಅಂತ ತಿಳಿದು ಬರುತ್ತೆ. ಆಮೇಲೆ ಈ ಸಹಸ್ರಾರ ಚಕ್ರ ಎಲ್ಲರನ್ನೂ ಅಜ್ಞಾನ ಅಂತಕ್ಕಂಥ ಕತ್ತಲೆಯಿಂದ ಜ್ಞಾನದ ಕಡೆಗೆ ಕರೆತರುವಂತಹ ಒಂದು ಮೂಲ.
ಇಂಥ ಒಂದು ಚಕ್ರ ನಮಗೆ ಇಹ ಮತ್ತು ಪರದಲ್ಲಿ ಅತ್ಯಂತ ಉತ್ತಮವಾದಂಥ, ಅದಮ್ಯವಾದಂಥ ಆಕರ್ಷಣೆಯನ್ನು ನೀಡುವುದರ ಮೂಲಕ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆ. ಈ ಸಹಸ್ರಾರ ಚಕ್ರದ ಪರಿಣಾಮ ಯಾರಲ್ಲಿ ಸರಿಯಾಗಿ ಆಗ್ತಾ ಇಲ್ವೋ ಅವರಲ್ಲಿ ಒಂಟಿತನ, ಸಂದೇಹ ಅಥವಾ ಕಹಿ ಅನುಭವಗಳು, ಕೋಪ ಇತ್ಯಾದಿಗಳೆಲ್ಲ ಉಂಟಾಗುತ್ತೆ. ಇವೆಲ್ಲವುಗಳನ್ನು ನಾವು ದೂರ ಮಾಡೋದಕ್ಕೆ ನಾವು ಕೆಲವು ಯೋಗಗಳನ್ನು ಮಾಡೋದ್ರಿಂದ ಶೀರ್ಷಾಸನ ಆಗ್ಬೋದು, ಅಥವಾ ಸರ್ವಾಂಗಾಸನ ಆಗ್ಬೋದು, ಅಥವಾ ಯೋಗ ಮುದ್ರೆಯಿಂದ ನಾವು ಯೋಗ ಮುದ್ರೆಯನ್ನು ಹಾಕಿ ಕುಳಿತು ಓಂಕಾರವನ್ನು, ಇದಕ್ಕೂ ಕೂಡ ಬೀಜಾಕ್ಷರ ಓಂಕಾರನೇ, ಅ ಅನ್ನುವಂಥ ಅಕ್ಷರ ಅಂತ ಕೂಡ ಕೆಲವುಗಳು ಕೆಲವು ಪಂಡಿತರುಗಳು ಅಭಿಪ್ರಾಯ ಪಟ್ಟಿದ್ದಾರೆ. ಆ ಓಂಕಾರದಲ್ಲಿ ಅ ಅನ್ನೋದು ಇದೆ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅ, ಉ, ಮ ಇವು ಮೂರು ಸೇರಿ ಓಂಕಾರ. ಆದ್ದರಿಂದ ಅ ಅನ್ನುವಂಥ ಅಕ್ಷರವೂ ಇದೆ. ಓ ನಮ್ಮ ನಾಭಿಯಿಂದ ಬ್ರಹ್ಮರಂಧ್ರದವರೆಗೆ ನಾವು ಈ ಓಂಕಾರವನ್ನು ಪ್ರತಿನಿತ್ಯ ಪಠಿ.